ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಭಾನುವಾರದ ವಿಶೇಷ ಒಂದು ಶರಾವತಿ ಉಳಿಸಿ ಹೋರಾಟ ಮೂಲೆಗದ್ದೆ ಮಠದ ಆವರಣದಲ್ಲಿ ಪರಿಸರ ಸಭೆ ಮಾತುಕತೆ. ಮತ್ತೊಂದು ಸಾಗರಿಕ ಸಾಂಸ್ಕೃತಿಕ ಸೌರಭದಿಂದ ಅಜೀಜ್ ಸಭಾಭವನದಲ್ಲಿ ಹಡೆದ ಕೊಡಲಿಗಳು ನಾಟಕ ಮಹಾಭಾರತ ಹಳೆಗನ್ನಡದ ಕತೆ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರದ ಸಾಗರಿಕ ಸಾಂಸ್ಕೃತಿಕ ಸೌರಭದ ವಾರ್ಷಿಕ ಕಾರ್ಯಕ್ರಮದ ಅಂಗವಾಗಿ ಇಲ್ಲಿನ ಅಜೀಜ್ ಸಭಾಭವನದಲ್ಲಿ ಮಹಾಭಾರತ ಕಥಾನಕದ ಹಳೆಗನ್ನಡದ ಅರೆ ನಾಟಕ ಹಡೆದ ಕೊಡಲಿಗಳು ಸಂಪನ್ನಗೊಂಡಿತು. ನಾಟಕ ಎಂದರೆ ಆಸಕ್ತಿ ಇಲ್ಲ ಎನ್ನುವರಿಗೆ, ಅದರಲ್ಲಿಯೂ ಹಳೆಗನ್ನಡದ ನಾಟಕ ಅರ್ಥವೇ ಆಗಲ್ಲ ಎನ್ನುವರಿಗೆ ಈ ನಾಟಕ ನಿಜಕ್ಕೂ ನಾಟಕದ ಗೀಳು ಹಿಡಿಸುವಷ್ಟು ವಿಶೇಷವಾಗಿ ಮೂಡಿಬಂತು. ಕೇವಲ ಒಂದು ಗಂಟೆಯ ಈ ನಾಟಕದ ಪರಿಕಲ್ಪನೆ ಮತ್ತು ನಿರ್ದೇಶನ ಕೆಜಿ ಮಹಾಬಲೇಶ್ವರ್ ಅವರು ಮಾಡಿದ್ದರು. ಶುಭಾ ನಾಗರಾಜ್, ಪುಷ್ಪಾ ರಾಘವೇಂದ್ರ, ಜ್ಯೋತಿ ನಂಜುಂಡಸ್ವಾಮಿ, ಅರ್ಚನಾ ಗುಡ್ಡೆದಿಂಬ, ವೀಣಾ ಪಿ ಕುಮಾರ್, ರೂಪಜ ಭೀಮನಕೋಣೆ, ಉಮಾಮಹೇಶ್ವರ್ ಹೆಗಡೆ, ಸರಿದಾ ಎಂಬಟ್, ನಾರಾಯಣ ಸ್ವಾಮಿ ಭೀಮನಕೋಣೆ ಪಾತ್ರಧಾರಿಗಳಾಗಿ ನಟಿಸಿದರು. ಶರತ್ ಜಾನ್ಕೈ ಮತ್ತು ಶ್ರೀವತ್ಸ ಹಿಮ್ಮೇಳ ಸಾಥ್ ನೀಡಿದ್ದು ಸಮುದ್ಯುತ ಸಂಗೀತ ಸಂಯೋಜಿಸಿದರು. ಇದಕ್ಕೂ ಮುನ್ನ ನಡೆದ ವೇದಿಕೆ ಕಾರ್ಯಕ್ರಮವನ್ನು ನಿವೃತ್ತ ಪ್ರಾಚಾರ್ಯ TS Raghavendra ಅವರು ಉದ್ಘಾಟಿಸಿ, ಸಂಘಟನೆ ಇದ್ದರೆ ಮಾತ್ರ ಸಾಧನೆಗಳನ್ನು ಮಾಡೋದಕ್ಕೆ ಸಾಧ್ಯ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಗರಸಭಾ ಸದಸ್ಯ ಗಣೇಶ್ ಪ್ರಸಾದ್ ಮಾತನಾಡಿ, ಸಾಗರದ ನೆಲ ಕಲಾವಿದ ಮತ್ತು ಸಂಘಟಕರಿಬ್ಬರನ್ನೂ ಕೊಟ್ಟ ನೆಲ ಎಂದು ಬಣ್ಣಿಸಿದರು. ರುಕ್ಮಾವತಿ ರಾಮಚಂದ್ರ ಮಾತನಾಡಿದರು. ಈ ವೇಳೆ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕೆಜಿ ಮಹಾಬಲೇಶ್ವರ್ ಅವರನ್ನು ಸನ್ಮಾನಿಸಲಾಯಿತು. ಸರಿದಾ ಎಂ ಭಟ್ ಅಧ್ಯಕ್ಷತೆ ವಹಿಸಿದರು. ಜಯಶ್ರೀ ಪ್ರಕಾಶ್ ಪ್ರಸ್ತಾವಿಸಿ ವನಿತಾ ನಾಡಿಗ್ ನಿರೂಪಿಸಿದರು. ನಾಟಕ ವೀಕ್ಷಣೆಗೆ ಅಜಿತ್ ಸಭಾವನ ಪೂರ್ಣ ಕಿಕ್ಕಿರಿದು ತುಂಬಿತ್ತು.
ಭಕ್ತಿಯೊಳ್ ನಮಿಸುವೆ ಏಕದಂತನೇ ನಿನ್ನ ಭಕ್ತಿಯೊಳ್ ನಮಿಸುವೆ.
ಮಹಿಳೆ ತನ್ನ ಆಸಕ್ತಿಯನ್ನು ಈ ಒಂದು ಸಂಸ್ಥೆಯಲ್ಲಿ ತೋರಿಸಿಕೊಳ್ಬೇಕು, ಬೆಳೆಸಿಕೊಳ್ಬೇಕು ಎಂಬ ಕಾರಣಕ್ಕಾಗಿ ನಮ್ಮ ಸರಿದಾ ಎಂ ಭಟ್ ಅವರು ಈ ಸಂಸ್ಥೆಯನ್ನು ಹುಟ್ಟು ಹಾಕಿದರು.
ಯಾವತ್ತೂ ಕೂಡ ಒಂದು ಸಂಘಟನೆ ಬಹಳ ಮುಖ್ಯ. ನಾವು ಬಿಡಿ ಬಿಡಿಯಾಗಿ ಏನೂ ಮಾಡೋಕ್ಕಾಗಲ್ಲ. ಆದರೆ ಒಂದು ಸಂಘಟನೆಯ ಮೂಲಕ ನಾವು ಏನನ್ನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಕಲಾವಿದರು ಕೂಡ ಸಂಘಟಕರಾಗಕ್ಕೆ ಸಾಧ್ಯ ಇಲ್ಲ, ಎಲ್ಲ ಸಂಘಟಕರು ಕಲಾವಿದರಾಗಕ್ಕೆ ಸಾಧ್ಯ ಇಲ್ಲ. ಆದರೆ ಸಾಗರದಲ್ಲಿ ನಾನು ನೋಡ್ತಾ ಇದ್ದ ಹಾಗೆ ಹಲವಾರು ವ್ಯಕ್ತಿಗಳನ್ನು ನೋಡಿದ್ದೀನಿ. ಅದರ ವಸುಧಕ್ಕ ಕಲಾವಿದರು ಹೌದು, ಸಂಘಟಕರು ಹೌದು. ಎದುರುಗಡೆನೆ ಕೂತಿದ್ದಾರೆ ಚೇತನಕ್ಕ, ಅವರು ಅಷ್ಟೇ ತಬಲಾ ಕಲಾವಿದರು ಹೌದು, ಸಂಘಟನೆಯನ್ನು ಮಾಡ್ತಾರೆ. ಇಲ್ಲಿ ಸುನೀತಕ್ಕ ಇದ್ದಾರೆ, ಅವರು ಅಷ್ಟೇ ಕಲಾವಿದರು ಹೌದು, ಸಂಘಟಕರು ಹೌದು. ಅದರ ಸಾಲಿಗೆ ಇವತ್ತು ನಮ್ಮ ಸರಿದಾ ಎಂ ಭಟ್ ಅವರು ಸೇರ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ.
ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ. ಅವರು ಕಲಾವಿದರು ಹೌದು, ಇವತ್ತು ಸಂಘಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ವೀಣಕ್ಕನು ಇದ್ದಾರೆ. ಹಲವಾರು ಜನ ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಸಹ ಬರಲ್ಲ, ಯಾಕೆಂದರೆ ಸಾಗರದಲ್ಲಿ ಅಂಥ ದೊಡ್ಡ ಪರಂಪರೆನೇ ಇದೆ. ಹಾಗಾಗಿ ಇಂತಹ ಒಂದು ಕಲಾವಿದರು ಮತ್ತು ಸಂಘಟಕರು ಎರಡೂ ಆಗಿರ್ತಕ್ಕಂಥವ್ರು ತುಂಬ ಕಡಿಮೆ. ಅದು ಸಾಗರದಲ್ಲಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಒಂದು ಸಂದರ್ಭ. ಅದು ಸಾಗರದ ಮಣ್ಣಿನ ಗುಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಒಂದು ಊರಿನಲ್ಲಿ ಕಲಾವಿದರು, ಕಲಾಸಕ್ತರು ಮತ್ತು ಕಲಾ ಪೋಷಕರು, ಈ ಮೂರೂ ವರ್ಗ ಇದ್ದರೆ ಮಾತ್ರ ಆ ಒಂದು ಊರು ಸಾಂಸ್ಕೃತಿಕವಾಗಿ ಒಳ್ಳೆಯ ರೀತಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಸಾಗರದಲ್ಲಿ ಕಲಾವಿದರು ಇದ್ದಾರೆ, ಬೇಕಾದಷ್ಟು ಹೆಸರುಗಳನ್ನು ಹೇಳಿದ್ದೀನಿ. ಕಲಾ ಪೋಷಕರು ನೀವೆಲ್ಲರೂ ಕೂಡ ಕಲಾಸಕ್ತರು, ನೀವೆಲ್ಲರೂ ಕೂಡ ಬಂದಿದ್ದೀರಿ, ಇದ್ದೀರಿ. ಕಲಾ ಪೋಷಕರು ಕೂಡ ಬಹಳ ಮುಖ್ಯ. ನಮ್ಮ ನಾಗರಾಜ್ ಪೈ ಅವರಿದ್ದಾರೆ, ರಾಧಾಕೃಷ್ಣ ಅವರಿದ್ದಾರೆ. ಈ ರೀತಿಯ ದೊಡ್ಡ ಒಂದು ಸಂಖ್ಯೆಯಲ್ಲಿ ಕಲಾ ಪೋಷಕರಿದ್ದಾರೆ. ಯಾವುದೇ ಕಾರ್ಯಕ್ರಮ ನಡೆದರೂ ಕೂಡ ಸಹಕಾರವನ್ನು ಕೊಡೋದ್ರ ಮೂಲಕ ಆ ಕಲೆಯಲ್ಲಿ ಅವರು ತಮ್ಮನ್ನು ಭಾಗವಹಿಸಿಕೊಳ್ತಾರೆ. ಇಂತಹ ಒಂದು ವರ್ಗ ಸಾಗರದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇರೋದ್ರಿಂದಾಗಿ ಇವತ್ತು ಬೇಕಾದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಗರದಲ್ಲಿ ಜರುಗುತ್ತೆ. ಇಲ್ಲೇ ನಮ್ಮ ರಮೇಶಣ್ಣ ಕೂತಿದ್ದಾರೆ, ವರದಿಗಾರರು, ನಮ್ಮ ಪತ್ರಕರ್ತರು. ಅವರು ಒಂದು ವರ್ಷಕ್ಕೆ ಸುಮಾರು 11 ತಾಳಮದ್ದಲೆಗಳನ್ನು ಒಂದೇ ಕಡೆ ನಡೆಸ್ತಾರೆ, ನಿಮಗೂ ಗೊತ್ತಿದೆ. ಅದು ಸರಿಯಾಗಿ 5 ಗಂಟೆ ಸ್ಟಾರ್ಟ್ ಆಗುತ್ತೆ, 7 ಗಂಟೆ ಮುಗಿಯುತ್ತೆ. ಅದಕ್ಕೊಂದು ಸಮಯ ನಿಬಂಧನೆಯನ್ನು ಕೂಡ ಹಾಕೊಂಡಿದ್ದಾರೆ. ಪ್ರೇಕ್ಷಕರು ಅಷ್ಟೇ 4:50ಕ್ಕೆ ಸರಿಯಾಗಿ ಅಲ್ಲಿ ಕೂತಿರ್ತಾರೆ, 7 ಗಂಟೆ 7:15ಕ್ಕೆ ಹೊರಡ್ತಾರೆ. ಮಂಜಣ್ಣ ನಗ್ತಾ ಇದ್ದಾರೆ, ನಮ್ಮ ಮದ್ದಲೆಯನ್ನು ಬಾರಿಸ್ತಾ. ಇಂತಹ ಒಂದು ಸಾಗರದಲ್ಲಿ ನಾವೆಲ್ಲರೂ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ.
ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು, ಇಳೆಯ ಜಾಣರು ಮೆಚ್ಚುವಂತಿದೆ. ನೆಲೆಗೆ ಪಂಚಮ ಶ್ರುತಿಯ ನೊರೆವೆನು, ಕೃಷ್ಣ ಮೆಚ್ಚಲಿಕೆ, ಕೃಷ್ಣ ಮೆಚ್ಚಲಿಕೆ. ಆಹಾ ಆಹಾ ಆಹಾ. ತಿಳಿಯ ಹೇಳುವೆ ಕೃಷ್ಣ ಕಥೆಯ, ಎಳೆಯ ಜಾಣರು ಮೆಚ್ಚುವಂತೆ. ನೆರೆಗೆ ಪಂಚಮ ಶ್ರುತಿಯ ನೊರೆವೆ, ಕೃಷ್ಣ ಮೆಚ್ಚಲಿಕೆ, ಕೃಷ್ಣ ಮೆಚ್ಚಲಿಕೆ.
ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು, ಶ್ರೀಮದಾಗಮ ಕುಲಕ್ಕೆ ನಾಯಕ ಭಾರತ ಕೃತಿ ಪಂಚಮಾಶ್ರುತಿಯ.
ವಿರಹಿಗಳ ಶೃಂಗಾರ, ವಿದ್ಯಾ ಪರಿಣತರ ಅಲಂಕಾರ, ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರ ವ್ಯಾಸ ಭಾರತವ, ಕಾವ್ಯಕ್ಕೆ ಗುರುವೆನಲು
ರಚಿಸಿದ.
ಕುಮಾರ ವ್ಯಾಸ ಭಾರತವ. ಆಹಾ.
ಅಹಿತರಂ ನೋಡಿ ಪಂಕೇಶ ವಕ್ರೇ. ಮೂಡಿದವು ಪ್ರತಿ ಸೂರ್ಯ ಧೂಮಕೇತುಗಳು, ಓಡಾಡಿದವು ಗಗನದೊಳು ಹತ್ತು ಕಾಗೆಗಳು.
ಹಾದಾಡಿದವು ಮೃಗಜಾತಿ. ಚಳಿಗೆ ಸಂಹರಿಸಬಲೆ ಸೀರೆಯನುಡು ನವಾಂಬರನ್ನೇ. ವಿರೋಧವ ಬಿಡು, ಸುಯೋಧನ ರಾಜ ಸಂತತಿ ಉರಿದು ತಿನ್ನೇನು.
ಇನ್ನು ಶರಾವತಿ ನದಿ ನೀರನ್ನು ಬಳಸಿ ವಿದ್ಯುತ್ ಉತ್ಪಾದನೆ ಮಾಡುವುದಾಗಲಿ, ನದಿ ನೀರನ್ನು ಬೆಂಗಳೂರಿಗೆ ಹರಿಸುವುದಾಗಲಿ ಅಥವಾ ಶರಾವತಿ ಕಣಿವೆಯಲ್ಲಿ ಇನ್ಯಾವುದೇ ಬೃಹತ್ ಯೋಜನೆ ಕೈಗೊಳ್ಳುವುದಕ್ಕೆ ಮಲೆನಾಡು ಜನರು ಬಿಡುವುದಿಲ್ಲ, ಉಗ್ರ ಹೋರಾಟಕ್ಕೆ ಸಿದ್ಧರಾಗಬೇಕಿದೆ ಎಂದು ಮೂಲೆಗದ್ದೆ ಮಠದ ಶ್ರೀ ಅಭಿನವ ಚನ್ನಬಸವ ಸ್ವಾಮೀಜಿ ಹೇಳಿದರು. ಮಠದ ಆವರಣದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಉತ್ತರ ಕನ್ನಡ ಹಾಗೂ ಶಿವಮೊಗ್ಗ ಜಿಲ್ಲೆಯ ಒಕ್ಕೂಟದ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಮಲೆನಾಡಿನ ಜೀವನದಿಯಾಗಿರುವ ಶರಾವತಿ ಬಗ್ಗೆ ಇಲ್ಲಿನ ಜನರಿಗೆ ಪವಿತ್ರ ಭಾವನೆ ಇದೆ. ಲಿಂಗನಮಕ್ಕಿ ಅಣೆಕಟ್ಟು ನಿರ್ಮಾಣದಿಂದ ಆಗಿರುವ ಸಮಸ್ಯೆಗಳೇ ಇನ್ನೂ ಬಗೆಹರಿದಿಲ್ಲ. ಈ ನಡುವೆ ಹೊಸ ಯೋಜನೆಗಳನ್ನು ರೂಪಿಸಲು ಮುಂದಾಗಿರುವುದು ಸರಿಯಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಾಜಿ ಸಚಿವ ಹರತಾಳು ಹಾಲಪ್ಪ, ಪರಿಸರವಾದಿ ಅಖಿಲೇಶ್ ಚಿಪ್ಪಳಿ, ಉತ್ತರ ಕನ್ನಡ, ಧಾರವಾಡ, ಶಿವಮೊಗ್ಗ, ಸಾಗರ, ಸೊರಬ ಭಾಗದ ಕಡೆಯಿಂದ ಆಗಮಿಸಿದ ವಿವಿಧ ಪರಿಸರ ಆಸಕ್ತರು ಈ ಸಂದರ್ಭ ಮಾತನ್ನು ಹಂಚಿಕೊಂಡರು. ಶರಾವತಿ ಮುಳುಗಡೆ ಸಂತ್ರಸ್ತರ ಹಾಗೂ ಮುಳುಗಡೆ ಆಸುಪಾಸು ಬದುಕು ಸಾಗಿಸುತ್ತಿರುವ ಜನರಿಗೆ ಆಗುತ್ತಿರುವ ಸಮಸ್ಯೆಗಳ ಕುರಿತು ಕೂಡ ಸಭೆಯಲ್ಲಿ ಪ್ರಸ್ತಾಪ ನಡೆಯಿತು. ತೀನಾ ಶ್ರೀನಿವಾಸ್, ಹಕ್ರೆ ಮಲ್ಲಿಕಾರ್ಜುನ್ ಈ ಕುರಿತು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಕುರಿತು ಪರ ವಿರೋಧ ಚರ್ಚೆ ಕೂಡ ನಡೆಯಿತು. ಮುಂದಿನ ಹೋರಾಟದ ರೂಪುರೇಷೆಗಳ ಬಗ್ಗೆ ಸಮಿತಿ ರಚನೆಗೆ ಪದಾಧಿಕಾರಿಗಳ ಆಯ್ಕೆ ನಡೆಯಿತು.
ಸಭೆಯಲ್ಲಿ ಪ್ರಮುಖರಾದ KS Prashanth, Ajay Kumar Sharma, Shankar Sharma, Indudhar Gowda, UH Ramappa, Dinesh Shirwala, BV Ravindra, Soumya Girish, Akshar Chipli, KV Praveen, TR Krishnappa, Prafulla Madhukar, Anita Kumari, Shripad Bichugatti, Ambrai Math ಸೇರಿದಂತೆ ಅನೇಕ ಪರಿಸರ ಪ್ರೇಮಿಗಳು ಪಾಲ್ಗೊಂಡಿದ್ದರು.
ಹೇಗೆ ಕಿಚ್ಚು ಹಚ್ಚಿಕೊಂಡಿದ್ದಿಲ್ಲ, ಹಾಗೇನೆ ಮಲೆನಾಡಿನಲ್ಲಿ ರಕ್ತ ಕೊಟ್ಟೆವು ನೀರು ಕೊಡದೆವು ಅನ್ನುವ ಹೋರಾಟವನ್ನು ನಾವು ಮಾಡಿದ್ರೆ ಮಾತ್ರ ಶರಾವತಿಯನ್ನು ಉಳಿಸೋದಕ್ಕೆ ಸಾಧ್ಯವಾಗಿರುವಂಥದ್ದು. ಅಷ್ಟು ಗಟ್ಟಿಯಾಗಿ ನಾವು ನಿಲ್ಲಬೇಕಾಗಿರುವಂಥದ್ದು. ಸಲಹೆಗಳನ್ನು ತಗೊಳ್ಳೋಣ. ಅಜಯ್ ಕುಮಾರ್ ಶರ್ಮಾ, ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ. ಅಂದರೆ ಪರಿಸರವಾದಿಗಳು, ಈ ಪರಿಸರ ಆಸಕ್ತರು, ಪರಿಸರ ಪ್ರೇಮಿಗಳು, ಹೀಗೆ ತುಂಬಾ ಜನ ಇರೋದ್ರಿಂದ ಅಂಥವ್ರ ಬಗ್ಗೆ ಸಲಹೆಗಳನ್ನು ತಗೊಳ್ಳೋಣ.